ಎಷ್ಟು ಕ್ಯೂರಿಯಸ್ ಆಗಿರುತ್ತೆ ಅನ್ನೋದಕ್ಕೆ ಎಲ್ಲಾ ನನ್ನ ಮಾಧ್ಯಮ ಮಿತ್ರರು ಇದ್ದಾರೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇನೆ ಯಾಕಂದ್ರೆ ನಮ್ಮ ನನ್ನ ಸಿನಿಮಾ ಇದ್ದಂಗೆ ಇದು ಅಷ್ಟು ಚೆನ್ನಾಗಿ ಪ್ರಮೋಟ್ ಮಾಡಿ ಮೇ ಒಂಬತ್ತನೇ ತಾರೀಕು ಬರ್ತಾ ಇದೆ ಈ ಸಿನಿಮಾ ಆಲ್ಮೋಸ್ಟ್ ಅಲ್ಲ ನಾನು ನೋಡ್ತಾನೇ ಬರ್ತಾ ಇದ್ದೀನಿ ಈ ಸಾಂಗ್ ಇರಬಹುದು ಅದನ್ನ ಆಲ್ಮೋಸ್ಟಲ್ಲಿ ಯಾವಾಗಲೂ ತರ ತನಕ ಮಾಡಿರೋದು ಇನ್ನೊಂದು ಮತ್ತೊಂದು ಕ್ಯೂರಿಯಸ್ ಆಗಿ ಸರ್ ಏನೋ ಪೂರ್ತಿ ಸಿನಿಮಾ ತೋರಿಸಿ ಸರ್ ನಾನು ಇಲ್ಲ ಸರ್ ತೋರಿಸ್ತೀನಿ ಇಲ್ಲಿ ಸರ್ ಅಂತಾರೆ ನಾನು ಅಷ್ಟೇ ಗಾತ್ರ ಹೋಗಿದ್ದೀನಿ ಈ ಸಿನಿಮಾ ನೋಡೋದಕ್ಕೆ ಏನಂತ ಹೇಳಬೇಕು ಅಂತಂದರೆ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ಚಂದನ್ ಅವರಿಗೆ ಮಲ್ಟಿ ಟ್ಯಾಲೆಂಟೆಡ್ ಯಾವಾಗಲೂ ಹೇಳ್ತಾ ಇರ್ತೀನಿ ಏನು ರೀ ನಿಮ್ಮ ಎನರ್ಜಿ ಯಾವಾಗಲೂ ಬೇರೆ ಥರ ಇರ್ತೀರ ಅಂದರೆ ಇದುವರೆಗೂ ನಾವು ಚಂದನನ್ನ ಒಂದು ರ್ಯಾಪರ್ ಆಗಿ ನೋಡಿರ್ತೀವಿ ಒಂದು ಅಟ್ಲೀಸ್ಟ್ ರೊಮ್ಯಾಂಟಿಕ್ ಆಗಿ ನೋಡ್ತೀವಿ ಬೇರೆ ತರ ಕಾಣಿಸ್ತಾರೆ ಬಟ್ ಒಂದು ಕಡಕ್ ಪೊಲೀಸ್ ಆಫೀಸರ್ ಅಂದಾಗಿ ಏನೋ ಒಂದು ಅದರಲ್ಲೂ ವಿಡಿಯೋ ಕಲ್ ಕೂತಿದ್ದಾರೆ ಅದು ಸೂತ್ರದಲ್ಲಿ ಯಾರು ಅನ್ನೋದೇ ಇವಾಗ ನನ್ಗೂ ಒಂದರ ಸಸ್ಪೆನ್ಸ್ ಆಗಿದೆ ಒಂಥರ ಅನಿಸುತ್ತೆ ನಮ್ಗೂ ಅಷ್ಟು ಕ್ಯೂರಿಯಸ್ ಆಗಿದೆ ನಾನು ಕಾಯ್ತಾ ಇದ್ದೀನಿ ಎಲ್ಲ ಚಿತ್ರತಂಡ ನಮ್ಮ ಎಲ್ಲ ಆಲ್ಮೋಸ್ಟ್ ಅಲ್ಲ ಎಲ್ಲ ಗೊತ್ತಿರೋರೆ ನನಗೂ ತುಂಬ ಆತ್ಮೀಯರು ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿರ್ತಾರೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಕನ್ನಡ ಸಿನಿಮಾವನ್ನ ಚಿತ್ರಮಂದಿರದಲ್ಲೇ ಬಂದು ನೋಡಿ ಅಂತ ಹೇಳ್ತೀವಿ ಯಾಕಂತಂದ್ರೆ ಇವತ್ತು ನಮ್ಮ ನಿರ್ಮಾಪಕರುಗಳು ಉಳಿಬೇಕು ಇಲ್ಲಿ ನಾವು ಮೂರು ಜನ ಅಂತಲ್ಲ ಇಲ್ಲಿರೋ ಆಲ್ಮೋಸ್ಟ್ ಅಲ್ಲಿ ಇನ್ನೂ ಬೇಕಾದಷ್ಟು ಜನ ನಿರ್ಮಾಪಕರುಗಳಿದ್ದಾರೆ ಸಣ್ಣದಿರ್ಬೋದು ದೊಡ್ಡದಿರ್ಬೋದು ಇವತ್ತು ಸಿನಿಮಾಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ ಪ್ರೊಡ್ಯೂಸರ್ಗಳ ಸಂಖ್ಯೆ ಇಳಿಕೆ ಆಗ್ತಾ ಹೋಗ್ತಾ ಇದೆ ಹೊಸೊಬ್ರು ಬರ್ತಾ ಇದ್ದಾರೆ ಹಳ್ಳೊಬ್ರು ಹೋಗ್ತಾ ಇರ್ತಾರೆ ಕಂಟಿನ್ಯೂಸ್ ಆಗ ಮಾಡೋರು ಬೇಕು ಅಂದಾಗ ಲಾಭಗಳು ಬೇಕು ಆ ಥರ ಲಾಭ ಆಗೋಂಥ ಸಿನ್ಮಾ ಆಗುತ್ತೆ ಇದು ಯಾಕಂತಂದರೆ ಎರಡು ಏನೋ ಒಂದು ಸಾಂಗ್ ಅನ್ನೋದು ಒಂದು ಸಿನಿಮಾಗೆ ಇನ್ವಿಟೇಷನ್ ಒಂದೊಂದು ಸಾಂಗ್ ಇಟ್ಟಾದ್ರೂ ದೊಡ್ಡದಾಗಿರುತ್ತೆ ಅಂತದ್ರಲ್ಲಿ ಎರಡು ಹಿಟ್ ಸಾಂಗ್ ಕೊಟ್ಟಿದ್ದಾರೆ ನಮ್ಮ ಚಂದ ಯಾಕಂದರೆ ಅವರೇ ಮ್ಯೂಸಿಕ್ ಮಾಡ್ತಾ ಇರೋದು ಎಲ್ಲ ಫಲ್ಸ್ ಗೊತ್ತಿರುತ್ತೆ ಹಾಗಾಗಿ ಮತ್ತು ಸಿನಿಮಾನು ಅಷ್ಟೇ ಕ್ಯೂರಿಯಸ್ ಆಗಿದೆ ಬಂದು ಎಲ್ಲಾ ಜನ ಆ ಸಿನಿಮಾನ ಗೆಲ್ಸ್ಕೊಡಿ ಅಂತ ಕೇಳ್ಕೊತೀನಿ ನವರಸನ್ ಪರವಾಗಿ ಪರವಾಗಿ ನಮ್ಮ ಕನ್ನಡ ಜನತೆ ಆಲ್ ಎಲ್ಲರಿಗೂ ಬೆಸ್ಟ್ ಹೀರೋಯಿನ್ಸ್ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಹಾಗೂ ಮಿತ್ರರಿಗೆ ನಮಸ್ಕಾರ ಮೇಯ್ನ್ ನಾವು ಅವ್ರಿಗೆ ಹೇಳ್ಬೇಕು ಈಗ ಇದನ್ನೆಲ್ಲ ತಲುಪಿಸುವಂತದ್ದು ಹೇಳಿ ಕರ್ನಾಟಕಕ್ಕೆ ನಿಮ್ಮ ಜವಾಬ್ದಾರಿ ಏನಿವಾಗ ಮೇ ಒಂಬತ್ತಕ್ಕೆ ರಿಲೀಸ್ ಮಾಡ್ತಾ ಇದಾರೆ ನಮ್ಮ ನವರಸನ್ ಅವರು ಅವರು ಸಿನಿಮಾ ನೂರು ದಿವಸ ಓಡಲಿ ಅಂತೇಳ್ಬಿಟ್ಟು ನಾನು ಮನಸ್ಪೂರ್ವಕವಾಗಿ ಬಯಸ್ತೀನಿ ಆಮೇಲೆ ಒಂದು ತಿಂಗಳಿಂದ ನಮಗೆ ಇದು ಫುಲ್ಲು ಇದೆ ಇದಾಗ್ಬಿಟ್ಟಿದೆ ನಮ್ಗೆ ಎರಡು ದಿವಸಕ್ಕೆ ಮೂರು ದಿವ್ಸಕ್ಕೂ ನನ್ನ ಫಂಕ್ಷನ್ ಇಲ್ಲ ಹಂಗಾಗಿ ನಾವ್ರ ಜೊತೆ ಒಂದು ತಿಂಗಳಲ್ಲಿ ಅದು ಎಷ್ಟು ಸಲಪ್ ಇಟ್ ಮಾಡಿದ್ವಿ ಗೊತ್ತೇ ಇಲ್ಲ ಮತ್ತು ಎರಡು ಸಾಂಗ್ ನೋಡಿದ್ವಿ ಆ ಸಾಂಗ್ ನೋಡಿದ್ರೆ ಹೆಂಗಿದೆ ಅವರು ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಮತ್ತು ಹೀರೋ ತುಂಬ ಚೆನ್ನಾಗಿ ಮಾಡಿದ್ರೆ ಡೈ ಮಾಡಿ ನಮ್ಮ ಕರ್ನಾಟಕ ಜನತೆಗೆ ಪ್ರತಿ ಸಲ ಹೇಳ್ತೀವಿ ನಾವು ಒಂದು ಥಿಯೇಟರ್ ಒಂದು ಸಿನಿಮಾ ನೋಡಿ ಅಂತ ಹೇಳ್ಬಿಟ್ಟು ದಯಮಾಡಿ ಥಿಯೇಟರ್ ಒಂದು ಸಿನಿಮಾ ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್ ಮನೆಗೌಡ ಸರ್ ರಾಜ ಸರ್ ಎಸ್ ಎಸ್ ಸರಿ ಅವಲ ಕಿರಣ್ ಹೆಸರು ತಗೊಂಡು ಮರ್ಕೊಟ್ಟೆ ಡೆಬ್ಯೂಟ್ ಮಾಡಿದಾನೆ ನಮ್ಮ ಕಿರಣ್ ತುಂಬಾ ಚೆನ್ನಾಗಿ ಮಾಡಿದೆ ಕಿರಣ್ ಥ್ಯಾಂಕ್ ಯು ಥ್ಯಾಂಕ್ ಯು ಚೈತನ್ ಸರ್ ಎಸ್ ರಾಜ ಸರ್ ಎಲ್ಲರೂ ನಮಸ್ಕಾರ ನೀವೇ ನೋಡೋದಾಗಿ ಎರಡು ಎರಡು ಸಾಂಗು ತುಂಬ ಸೂಪರ್ ಡೂಪರ್ ಹಿಟ್ ಆಗಿದೆ ನವರಸನ್ನ ಅವ್ರ ಏನೇ ಮಾಡಿದ್ರು ತುಂಬ ಅದ್ಭುತವಾಗಿ ಮಾಡ್ತಾರೆ ಈ ಸಿನಿಮಾನ ನಿರ್ಮಾಣ ಮಾಡಿದ್ದಾರೆ ಸೊ ಅವ್ರಿಗೆ ಆಲ್ ದ ಬೆಸ್ಟ್ ಸೊ ಚೊಚ್ಚಲ ನಿರ್ದೇಶನ ಕಿರಣ್ ಅವರು ಮಾಡಿದ್ದಾರೆ ಅವ್ರಿಗೂ ಆಲ್ ಬೆಸ್ಟ್ ಮತ್ತು ಚಂದನ್ ಅವರಿಗೆ ಮತ್ತು ನಮ್ಮ ಇಬ್ರು ಹೀರೋಯಿನ್ಗಳಿಗೆ ಆಲ್ ದ ಬೆಸ್ಟ್ ಸಿನಿಮಾ ಚೆನ್ನಾಗಾಗಲಿ ಆದಷ್ಟು ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ ಮೇ ಒಂಬತ್ತಕ್ಕೆ ಅಂತೇಳಿ ಅವರು ಡೇಟ್ ಅನೌನ್ಸ್ ಮಾಡಿದ್ದಾರೆ ನಾವು ಕಾಯ್ತಾ ಇದ್ದೀವಿ ಈ ಸಿನಿಮಾ ನೋಡೋಕ್ಕೆ ನಾನು ಒಂದಷ್ಟು ಕ್ಲಿಪಿಂಗ್ಸ್ ನೋಡಿದ್ದೀನಿ ತುಂಬ ಅದ್ಭುತವಾಗಿ ಬಂದಿದೆ ಆಮೇಲೆ ಈ ಥರ ಜಾನರ್ ಸಿನಿಮಾ ಇತ್ತೀಚೆಗೆ ಕನ್ನಡದಲ್ಲಿ ಬಂದಿರೋದು ಕಡಿಮೆ ಇದೆ ಆದಷ್ಟು ಥಿಯೇಟ್ರಿಗೆ ಬಂದಾಗ ಈ ಸಿನಿಮಾನ ನೋಡಿ ನಿಮ್ಮ ಹರಕೆ ಆರೈಕೆ ಇವ್ರಿಗೆ ಬೇಕಾಗುತ್ತೆ ಅವನು ಕೆಲಸ ಮಾಡೋದು ತುಂಬ ತುಂಬ ಸಂತೋಷ ಈ ಸಿನಿಮಾಗೆ ಏನಿಲ್ಲ ಸಂದೇಶ ಕೆಲವ್ರು ಕೆಲಸ ಮಾಡೋ ಎಷ್ಟು ಹ್ಯಾಪಿ ಇದೆ ಜಾಡಿ ಜಾಡಿಯಾಗಿ ಕೆಲಸ ಮಾಡಿಬಿಟ್ಟರು ಹಿರಿಯ ಸಾಂಗ್ ಹೇಳಿ ಅವರು ತುಂಬ ಹ್ಯಾಪಿ ಇರ್ತಾರೆ ಸಾಂಗ್ ಥ್ಯಾಂಕ್ ಯು ಆಮೇಲೆ ನಮ್ಮ ಪ್ರೊಡ್ಯೂಸರ್ ಸರ್ ಬಾಡಿ ಕ್ಲೋಸ್ ರಮೇಂದ್ ಈ ಸಿನಿಮಾದ ನನಗಿಲ್ಲ ಆ ಕಾಲದ ಅತಿ ಆ ಸಿನಿಮಾ ಈ ಸಿನಿಮಾಕ್ಕೆ ತುಂಬ ಡಿಫ್ರೆಂಟ್ ಇದೆ ಅದು ವಿಲೇಜ್ ಸಬ್ಜೆಕ್ಟ್ ಇದೇನಂದ್ರೆ ನಮ್ಗೆ ಮೇಕಿಗೆ ಒಂದು ಯಾವ ಕೊರತೆ ಮಾಡಿಲ್ಲ ಸರ್ ನಾನು ಕೇಳೋ ಲೈಟ್ಗಳು ನಾನು ಮುಟ್ಟದ್ದು ಎಲ್ಲ ಮುಟ್ಟಿದ್ದಾರೆ ಎರಡು ದಿನ ಮೂರು ದಿನ ಎಲ್ಲ ಮೂರು ಏನು ಪ್ರಾಬ್ಲಮ್ ಆಗಿಲ್ಲ ಮೇಕಿಂಗ್ ತುಂಬ ತುಂಬ ಚೆನ್ನಾಗಿದೆ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಟ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ದಾಸ್ ಸರ್ ಏನು ಕಿರಣ್ ಅವರೇ ನಿಮ್ಮ ಡೆಬ್ಯೂ ಸಿನಿಮಾ ಸೂತ್ರಧಾರಿ ಎಷ್ಟು ಖುಷಿ ಆಗ್ತಾ ಇದೆ ಮೇ ಒಂಬತ್ತಕ್ಕೆ ರಿಲೀಸ್ ಆಗ್ತಾ ಇದೆ ದಾಸ್ ಸರ್ ಹೌದಾ ಫ್ಲೈಟ್ ಹೋಗಬೇಕಾ ಮೊದಲಿಗೆ ಪೋಸ್ಟರ್ ಲಾಂಚ್ ಮಾಡಿದಂಥ ಅದಕ್ಕೆ ಮೂರು ಜನಕ್ಕೂ ತುಂಬ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಸರ್ ಇನ್ನು ಮೊದಲನೇ ಸಿನಿಮಾ ನಾವು ವೆಯ್ಟ್ ಮಾಡ್ತಿದ್ರಿ ತುಂಬ ದಿವಸದಿಂದ ಯಾವಾಗ ಈ ಡೇಟ್ ಬರುತ್ತೆ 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 ಅಂತ ಕೊನೆಗೆ ಬಂದಿದೆ ಸಿನಿಮಾನು ತುಂಬ ಚೆನ್ನಾಗಿ ಬಂದಿದೆ ಇನ್ನು ಅದಕ್ಕೆ ಜೀವ ಕೊಟ್ಟಿರೋರು ಇನ್ನೊಬ್ರು ನಮ್ಮ ಮ್ಯೂಸಿಕ್ ಡೈರೆಕ್ಟರು ಕಾಮ್ ಹೀರೋ ತುಂಬ ಚೆನ್ನಾಗಿ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಮಾಡಿದ್ದಾರೆ ಇಲ್ಲಿವರೆಗೂ ಆ ಟೆಕ್ನಿಷಿಯನ್ಸ್ ಎಲ್ಲ ಯಾರ್ಯಾರು ನೋಡಿ ವರ್ಕ್ ಮಾಡಿದ್ರು ಎಲ್ಲರ ಬಯಲು ಬಂದಿ ಒಂದೇ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಸಿನಿಮಾನೇ ಏನಾದರೂ ಲೆವೆಲಿಗೆ ತೊಗೊಂಡೋಗಿದೆ ಸೊ ಅದೊಂದು ಪಕ್ಕ ಇನ್ನು ನಮ್ಮ ಪ್ರೊಡ್ಯೂಸರ್ಸರು ನಮಗೆ ಇಲ್ಲಿವರೆಗೂ ಪುಷ್ ಬಂದಿದೆ ಅವರು ನಮ್ಮದೇನಾದರೂ ತಪ್ಪಿರಲಿ ಸರಿ ಇರಲಿ ಎಲ್ಲನೂ ತಿದ್ಕೊಂಡು ಅದನ್ನು ನಮ್ಮ ಮುಂದೆ ತಳ್ಕೊಂಬಂದಿದ್ದೆ ಅವರೇನೆ ಅವ್ರಿಗೂ ತುಂಬ ಥ್ಯಾಂಕ್ಸ್ ಇನ್ನು ನಮ್ಮ ಹೀರೋಯಿನ್ಸ್ ಹೀರೋಯಿನ್ ಒಂದು ಕ್ಯಾಮ್ರೆ ರೋಲ್ ಮಾಡಿದ್ರು ನಿಮಗೂ ತುಂಬ ಥ್ಯಾಂಕ್ಸ್ ಮೇಡಮ್ ನಾನು ಎಲ್ಲ ಎಲ್ಲ ಆರ್ಟಿಸ್ಟ್ಗಳಿಗೆ ಇನ್ನು ನಮ್ಮ ಗುರುಗಳು ನಾನು ಅಷ್ಟೆಂಟಾಗಿ ವರ್ಕ್ ಮಾಡ್ತಾ ಇದ್ದಿದ್ದು ಇವಾಗ ಅವರೇ ನನ್ನ ಸಿನಿಮಾ ಆಗಿ ವರ್ಕ್ ಮಾಡಿದ್ದಾರೆ ಇವಾಗ ನಾವು ಇಮ್ಯಾಜಿನ್ ಮಾಡೋ ಏನೇ ಒಂದು ವಿಜುವಲ್ಸ್ ಆಗಲಿ ಅದು ತೆರೆ ಮೇಲೆ ಬರಬೇಕಂದ್ರೆ ಎಷ್ಟು ಮುಖ್ಯನೋ ಅದೇ ಥರ ನಾವು ಮಾಡಿರೋ ಸಿನಿಮಾ ಜನಗಳಿಗೆ ತಲುಪಬೇಕಂದ್ರೆ ಎಲ್ಲ ತುಂಬ ಮುಖ್ಯ ಸೊ ಮೀಡಿಯಾ ಮಿತ್ರರಿಗೆ ಒಂದೇ ಒಂದು ರಿಕ್ವೆಸ್ಟು ಇದು ಏನು ಪ್ರಯತ್ನ ಮಾಡಿದ್ದೀವಿ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿದ್ದೀವಿ ಅದನ್ನು ಜನಗಳಿಗೆ ತಲುಪ್ಸೋದು ನಿಮ್ಮ ಕೈಯಲ್ಲಿದೆ ದಯವಿಟ್ಟು ಅದನ್ನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊತಿದ್ದು ದಯವಿಟ್ಟು ಅದನ್ನು ಜನಗಳಿಗೆ ತಲುಪಿಸಿ ನಿಮ್ಮಿಂದ ಥಿಯೇಟ್ರ್ಗಳಿಗೆ ಜನಗಳು ಬಂದು ಅಂದರೆ ತುಂಬ ಥ್ಯಾಂಕ್ಸ್ ಫಸ್ಟ್ ಆಫ್ ಆಲ್ ಥ್ಯಾಂಕ್ಸ್ ಟು ನವರಾಸನ್ ಸರ್ ದಾಸ್ ಸರ್ ಹೇಳಿದಂಗೆ ಆ ಕಾಲ ರಾತ್ರಿಯಿಂದ ಮೂಡಿರುವಂಥ ಸಂಬಂಧ ಈ ಚಿತ್ರ ಮಾಡಿದಾಗ ಒಂದು ಫೋನ್ ಮಾಡಿ ಈ ಥರ ಒಂದು ಸ್ಮಾಲ್ ರೋಲ್ ಇದೆ ಮಾಡ್ತೀರಾ ಅಂದರು ಓಕೆ ಅಂತ ಒಪ್ಕೊಂಡೆ ಸೊ ನನ್ನ ಒಂದು ನಟನೆಯಲ್ಲಿ ಒಂದು ಒನ್ ಮೋರ್ ಸ್ಟೆಪ್ ಸ್ಮಾಲ್ ಸ್ಮಾರ್ಟ್ ಇಡ್ತಾ ಇದ್ದೀನಿ ಅದಕ್ಕೆ ತುಂಬ ತುಂಬ ಥ್ಯಾಂಕ್ಸ್ ಅವಕಾಶ ಕೊಟ್ಟಿದ್ದಕ್ಕೆ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ಚಂದನ್ ಶೆಟ್ಟಿ ಐ ಬೀನ್ ಅ ಫ್ಯಾನ್ ಆಫ್ ಇನ್ ಫಾರ್ ಅ ಲಾಂಗ್ ಲಾಂಗ್ ಟೈಮ್ ಆ್ಯಂಡ್ ಸಾಂಗ್ಸ್ ಕೇಳೋಕ್ಕೆ ತುಂಬ ತುಂಬ ಇಷ್ಟ ಆಗುತ್ತೆ ಬಟ್ ಈ ಚಿತ್ರದಲ್ಲಿ ಬಂದಿರುವಂಥ ಎಲ್ಲ ಸಾಂಗು ತುಂಬ ನನಗೆ ಇಷ್ಟ ಆಯಿತು ಒಳ್ಳೆ ಪ್ರತಿಕ್ರಿಯೆ ಬಂದಿದೆ ಆಲ್ ದ ಬೆಸ್ಟ್ ಫಾರ್ ಯು ಚಂದನ್ ಆ್ಯಂಡ್ ವಿಶ್ ಯು ಆಲ್ ದ ಬೆಸ್ಟ್ ಐ ಹ್ ಬೀನ್ ಟು ಸಮ್ ಆಫ್ ದ ಶೂಟಿಂಗ್ ಸ್ಪಾಟ್ ಹೋಗಿದ್ದೀನಿ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅವ್ರಿಗೊಂದು ಒಳ್ಳೆ ಒಂದು ಜರ್ನಿ ಆಗತ್ತೆ ಅಂತ ಖಂಡಿತ ಅನ್ಕೊಂತೀನಿ ಕಿರಣ್ ತುಂಬಾ ಚೆನ್ನಾಗಿ ಡೈರೆಕ್ಷನ್ಸ್ ಮಾಡಿದ್ದಾರೆ ಅವ್ರಿಗೂ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ಅವ್ರಿಗೆ ಒಳ್ಳೆ ಒಳ್ಳೇದಾಗಿದ್ದು ಅನ್ಕೊಂತೀನಿ ಪ್ಲಸ್ ಇವ್ರು ಅಲ್ಲಿ ಮೀಟ್ ಮಾಡಿದ್ರನ್ನ ಒಳ್ಳೆ ತುಂಬಾ ಒಳ್ಳೆ ನಟರು ಇವರು ಚೆನ್ನಾಗಿಲ್ಲ ಮಾಡಿದ್ದಾರೆ ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ದ ಆಪರ್ಚುನಿಟಿ ಬೆಸ್ಟ್ ಫಾರ್ ಆಲ್ ಯು ಗ್ರೇಟ್ ಜರ್ನಿ ಸರ್ ಏನು ಹೇಳಿ ಎಲ್ಲ ಮೊದಲಿಗೆ ಎಲ್ರಿಗೂ ನಮಸ್ಕಾರ ನವರಸನ್ ಸರ್ ಥ್ಯಾಂಕ್ ಯು ಇಂಥದ್ದೊಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಕಿರಣ್ ಸರ್ ಥ್ಯಾಂಕ್ ಯು ಚಿತ್ರದಲ್ಲಿ ಒಂದು ಒಳ್ಳೆ ಪ್ರಮುಖ ಪಾತ್ರನ ಕೊಟ್ಟಿದ್ದೀರಿ ಖುಷಿಯಾಗತ್ತೆ ಅದಕ್ಕಿಂತ ಹೆಚ್ಚಾಗಿ ಏನು ಹೇಳಬೇಕು ಅಂತ ನನಗೂ ಗೊತ್ತಾಗ್ತಾ ಇಲ್ಲ ಯಾಕಂತಂದರೆ ಈ ಎಲ್ಲಿ ಬೇಕಾದ್ರೆ ಡೈಲಾಗ್ ಕೊಟ್ಟರೆ ಹೇಳ್ಬಿಡ್ಬೋದು ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡೋದಕ್ಕೆ ಅಂತಾಗ ಒಂದು ಸ್ವಲ್ಪ ಕಾನ್ಶಿಯಸ್ನೆಸ್ ಕಾಡುತ್ತೆ ಪಿ ಕೆ ಚಲ್ ಸಾರ್ ಸರ್ ಅದ್ಭುತವಾಗಿ ತೋರಿಸಿದ್ದಾರೆ ತುಂಬಾ ಖುಷಿ ಆಗೋದು ಏನು ಅಂತಂದ್ರೆ ಪ್ರತಿ ಸರಿ ನಮ್ಮ ರಚನ್ ಮತ್ತೆ ಕಿರಣ್ ಸಾರ್ ಸಿಗ್ತಾಗ ಸರಿ ಅವಾಗ ಸರಿ ಆಗುತ್ತೆ ಆಗತ್ತೆ ಮುಂದಿನ ವರ್ಷ ಬರ್ತೀವಿ ಇನ್ನೂ ಮುಂದಿನ ವರ್ಷ ಬರ್ತಿಲ್ಲ ಸರ್ ಅಂತ ನಾನೇ ಕೇಳ್ತಾ ಇದ್ದೆ ಅಟ್ಲಾಸ್ಟ್ ಕೊನೆಗೆ ಮೇ ಒಂಬತ್ತು ಅಂತ ಅನೌನ್ಸ್ ಆಗಿದ್ದು ಈ ಕ್ಷಮದಿಂದ ನನಗೆ ಒಂಥರ ಬಹಳ ಆ ಖುಷಿನೇ ಹೇಳ್ಕೊಳದಕ್ಕೆ ಇದಾಗ್ತಾ ಇದೆ ತುಂಬಾ ಅಂದ್ರೆ ತುಂಬಾ ಮನಸ್ಸು ಖುಷಿಯಾಗೋ ಸಂಗತಿ ಅದು ಒಂದು ಬೇರೆ ಥರದ ಪಾತ್ರನ ಒಂದು ನನ್ನ ಮೇಲೆ ನಂಬಿಕೆ ಇಟ್ಟು ಹಿಂದಿನ ದಿವಸ ಫೋನ್ ಮಾಡಿ ಈ ಥರದ್ದೊಂದು ಪಾತ್ರ ಮಾಡ್ತೀರಾ ಅಂತಂದಾಗ ಅವ್ರಿಗೂ ಒಂದು ಸ್ವಲ್ಪ ಒಂದು ಕ್ಷಣ ಇದಿತ್ತು ಮಾಡ್ತಾರೋ ಇಲ್ವೋ ಅಂತ ಅಂದ್ಬಿಟ್ಟು ಬಟ್ ಬೈ ಗಾಡ್ ಗ್ರೇಸ್ ಅನ್ಸುತ್ತೆ ಅದು ಚೆನ್ನಾಗಿ ಬಂತು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಈ ಒಂದು ಪ್ರಯತ್ನಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ತುಂಬಾ ಮುಖ್ಯ ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ ಚಿತ್ರಾನ್ನ ನೋಡಿ ಪ್ರೋತ್ಸಾಹಿಸಿ ಮತ್ತೆ ಚಂದನ್ ಸರ್ ಬಗ್ಗೆ ಅಂತೂ ಹೇಳೋಂಗೇ ಇಲ್ಲ ಹಾಡಲ್ಲೇ ಇಷ್ಟು ಅದ್ಭುತವಾದ ಮ್ಯೂಸಿಕ್ ಕೊಟ್ಟಿದ್ದಾರೆ ಅಂದರೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅಂತೂ ಇನ್ನೂ ಅದ್ಭುತವಾಗಿರುತ್ತೆ ಬಂದಾಗಲೆಲ್ಲ ಎಲ್ಲರೂ ಹೇಳ್ತಿದ್ದಷ್ಟು ಸರ್ ಬ್ಯಾಕ್ ಗ್ರೌಂಡ್ ಸೋರ್ ನೋಡಬೇಕು ಮಾಡಿದೆ ಸರ್ ಅಂತನವರು ಸೊ ಕಾಯ್ತಾ ಇದ್ದೀನಿ ನಾನು ಮೇ ಒಂಬತ್ತನೇ ತಾರೀಕು ಫಸ್ಟ್ ಡೇ ಫಸ್ಟ್ ಶೋ ಹೋಗ್ತೀನಿ ವಿತ್ ಫ್ಯಾಮಿಲಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಸರ್ ಥ್ಯಾಂಕ್ ಯು ಪ್ರಶಾಂತ್ ಸರ್ ಥ್ಯಾಂಕ್ ಯು ಸೋ ಮಚ್ ಮೀರಾ ಅವರೇ ನಿಮ್ಮ ಪಾತ್ರದ ಬಗ್ಗೆ ನನ್ನ ಹೆಸರು ಮೀರಶ್ರೀ

ಸೊ ಥ್ಯಾಂಕ್ಸ್ ಫಾರ್ ದ್ಯಾಟ್ ಇಲ್ಲಿ ಬಂದಿರುವಂಥ ಮಾಧ್ಯಮ ಮಿತ್ರರು ಡಿಜಿಟಲ್ ಹಾಗೂ ಪತ್ರಿಕೆ ಎಲ್ಲರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ನನ್ನ ಯಾವುದೇ ಒಂದು ಸಿನಿಮಾ ಆಗಿರ್ಬೋದು ಕಾರ್ಯಕ್ರಮಗಳಾಗಿರ್ಬೋದು ಪ್ರತಿಯೊಂದಕ್ಕೂ ನೀವು ಬೆನ್ನೆಲು ಬಾರಿ ನಿಂತು ಇಲ್ಲಿವರೆಗೂ ಬಂದಿದ್ದಕ್ಕೆ ಇವತ್ತು ಈಗಲ್ ಮೀಡಿಯಾ ಆಗ್ಬೋದು ನನ್ನ ಸಂಸ್ಥೆಗಳು ಇಲ್ಲಿವರೆಗೂ ಬೆಳೆದಿದೆ ಅದಕ್ಕೆ ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ ನಮ್ಮ ಬಿ ಆರ್ ವೆಂಕಟೇಶ್ ಸರ್ಗೂ ಧನ್ಯವಾದ ಯಾಕೆಂದರೆ ಅವರು ಇಲ್ಲಿವರೆಗೂ ನಮ್ಮ ಜೊತೆ ಎಲ್ಲ ಇಲ್ಲಿವರೆಗೂ ನಮ್ಮ ಜರ್ನಿಯಲ್ಲಿ ಎಲ್ಲರ ಜೊತೆಗಿದ್ದು ಇದು ಮಾಡ್ಕೊಂಡ್ ಬಂದರೆ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ ಇದಾದ ಮೇಲೆ ಇವತ್ತು ನಮ್ಮ ಚೇತನ್ ಗೌಡ್ರು ಬಂದರು ನಿರ್ಮಾಪಕರು ಗೌಡ್ರು ಮತ್ತು ನಮ್ಮ ರಾಜೇಶ್ ಸರ್ ನಮ್ಮ ಜಿ ಟಿ ಮಾಲ್ ಸುರೇಶ್ ಅಣ್ಣ ಎಲ್ಲರೂ ಬಂದು ಇಲ್ಲಿ ಕೂತು ನಮ್ಮ ಸಿನಿಮಾಗೆ ಒಂದು ಸಪೋರ್ಟ್ ಕೊಡೋ ಕೈ ಜೋಡಿಸಿದ್ದಾರೆ ನಿಮಗೂ ಥ್ಯಾಂಕ್ಸ್ ಎಲ್ಲರಿಗೂ ಮೇಯ್ನ್ ಸೂತ್ರಧಾರಿ ಈ ಟಾಪಿಕ್ ಬರೋಣ ಸೂತ್ರಧಾರಿ ನಾನು ಆ್ಯಕ್ಚುಲಿ ಹೋದ್ ವರ್ಷ ರಿಲೀಸ್ ಮಾಡಬೇಕು ಅಂತ ಪ್ಲಾನ್ ಮಾಡಿದೆ ಬಟ್ ಸಿಕ್ಕಾಪಟ್ಟೆ ಸಿನಿಮಾಗಳು ನಿಮಗೆಲ್ಲ ಗೊತ್ತು ವಾರ ಐದು ಆರು ಎಂಟು ಹತ್ತು ಸಿನಿಮಾಗಳು ಬರ್ತಿದೆ ಕನ್ನಡದಲ್ಲಿ ನಾನೊಬ್ಬ ಬರೀ ನಿರ್ದೇಶಕ ನಿರ್ಮಾಪಕ ಅಲ್ಲ ಆ್ಯಸ್ ಎ ಡಿಸ್ಟ್ರಿಬ್ಯೂಟರ್ ಆಗಿದ್ದವನು ಇನ್ನೂರು ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ ಗಾಂಧಿನಗರದಲ್ಲಿ ಆಫೀಸ್ ಇದೆ ಇವಾಗಲೂ ಇದೆ ಆ ಒಂದು ಸಿನಿಮಾಗಳ ವಾರ ವಾರ ಬರ್ತಾ ಇರೋವಂಥ ರಶ್ ಆಗ್ಬೋದು ತುಂಬ ಸಿನಿಮಾಗಳು ಬರೋ ನಾವು ಬಂದು ಎಲ್ಲರ ಜೊತೆ ರಶ್ ಮಾಡ್ಕೊಂಡು ಬರೋದು ಬೇಡ ಒಂದು ಒಳ್ಳೆ ಡೇಟ್ ಹುಡ್ಕೋಣ ಅಂತ ಕಾಯ್ತಿದ್ವಿ ಅದಕ್ಕೆ ನಮ್ಗೆ ಈಗ ಜಸ್ಟು ಎಲ್ಲ ರೆಡಿ ಮಾಡಿಕೊಂಡು ಒಳ್ಳೆಯ ದಿನ ಯಾವ್ದು ಮಾಡಬೇಕು ಅಂದಾಗ ಈಗ ತಿರ್ಗಿ ಏಪ್ರಿಲಲ್ಲೂ ಸಿನಿಮಾಗಳಿದೆ ಮಾರ್ಚ್ ಎಂಡಲ್ಲೂ ಸಿನಿಮಾಗಳು ಜಾಸ್ತಿ ಇದೆ ಅದಕ್ಕೆ ಒಂದು ಮೇಯಲ್ಲಿ ಇದೆಯೋ ಗೊತ್ತಿಲ್ಲ ಮೇ ಒಂಬತ್ತಿಗೆ ನಾವು ಅನೌನ್ಸ್ ಮಾಡಿದ್ದೀವಿ ಅಟ್ಲೀಸ್ಟ್ ಬೇರೆಯವ್ರು ಮಾಡೋಕೆ ಮುಂಚೆ ನಾವು ಮಾಡಿದ್ದೀವಿ ಈಗ ರಶ್ ಆಗೋದು ಬೆಳೆಯೋಕ್ಕೂ ಗೊತ್ತಾ ಎಲ್ಲ ಸಿನಿಮಾ ಗೆಲ್ಲಬೇಕು ನಮ್ಮ ಉದ್ದೇಶ ಅಷ್ಟೇ ಇಂಡಸ್ಟ್ರಿ ಚೆನ್ನಾಗಿರಬೇಕು ಸಿನಿಮಾಗಳು ಗೆಲ್ಲಬೇಕು ಅನ್ನೋದು ಒಂದು ಉದ್ದೇಶ ಅದಕ್ಕೆ ನಾನು ಮೇ ಒಂಬತ್ತಕ್ಕೆ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ್ದೀನಿ ಇವತ್ತು ಹದಿನೆಂಟು ಇದು ಒಂಬತ್ತು ಅದು ಒಂಬತ್ತು ಎಲ್ಲ ಒಂಬತ್ತರ ಮೇಲೆ ನಮ್ಮ ಸಿನಿಮಾ ಸ್ಟಾರ್ಟ್ ಆಗಿದ್ದು ಹಂಗೇನೆ ಪ್ರತಿಯೊಂದು ಅದು ಮಂಗಳವಾರನೇ ಸ್ಟಾರ್ಟ್ ಆಯಿತು ಇವತ್ತು ಸೇಮ್ ಅದೇ ಮಂಗಳವಾರನೇ ಪ್ರೆಸ್ ಮೀಟು ಆಗ್ತಿದೆ ಅಂದರೆ ಅದೇ ಅದು ಅಚಾಗ್ನಕಾಗೆ ಎಲ್ಲ ಕೂಡು ಬರ್ತಾ ಇರುತ್ತೆ ನಮ್ಮ ಇದರಲ್ಲಿ ಇದ್ರದ್ದು ರಿಲೀಸಿಂಗ್ದಿದ್ದಾದರೆ ನೆಕ್ಸ್ಟ್ ಪಾರ್ಟು ನಮ್ಮದು ಸಿನಿಮಾ ಆ್ಯಕ್ಟಿಂಗ್ ವೈಸ್ ಆಗ್ಬೋದು ಪ್ರತಿಯೊಂದು ನಿಮಗೆಲ್ಲ ಸಿಕ್ಕಾಬಿಟ್ಟು ಪ್ರೆಸ್ ಮೀಟ್ಗಳಲ್ಲಿ ಎರಡು ಮೂರು ಪ್ಲಸ್ ಮೀಟರ್ ಆಲ್ರೆಡಿ ಹೇಳಿದ್ದೀನಿ ಚಂದನ್ ಅವ್ರನ್ನ ಇಲ್ಲಿವರೆಗೂ ನೀವು ನೋಡಿರೋದು ಬೇರೆ ಈ ಸಿನಿಮಾ ಅದರಲ್ಲೇ ಬೇರೆ ಯಾಕಂದರೆ ಅವ್ರು ಇಲ್ಲಿವರೆಗೂ ಒಂದು ಆಗ್ಬೋದು ಆಲ್ಬಮ್ ಸಾಂಗ್ಸ್ ಆಗ್ಬೋದು ಇಲ್ಲ ಬೇರೆ ಸಿನಿಮಾಗಳಲ್ಲಿ ಒಂದೊಂದು ಪಾತ್ರವನ್ನು ಮಾಡಿದ್ದಾರೆ ಬಟ್ ಫುಲ್ ಫ್ಲೆನ್ಸ್ ಸಿನ್ಮಾ ಅವ್ರದ್ದು ರಿಲೀಸ್ ಆಗ್ತಿರೋ ಫಸ್ಟ್ ಸಿನಿಮಾ ಇದು ಸೂತ್ರದಲ್ಲಿ ಬಟ್ ಈ ಇಡೀ ಸಿನಿಮಾದಲ್ಲಿ ಅವ್ರನ್ನ ನೋಡಿದಾಗ ಅವರು ಇವ್ರು ಇರೋದಕ್ಕೂ ಈ ಸಿನಿಮಾಗೂ ಎಷ್ಟು ಅಜಿಗಜ್ಜಾಂಥ ವ್ಯತ್ಯಾಸ ಇರುತ್ತೆ ಅಂದರೆ ತುಂಬನೇ ವ್ಯತ್ಯಾಸ ಇರುತ್ತೆ ಮತ್ತು ಅವರು ಕ್ಯಾರೆಕ್ಟರ್ ವೈಸ್ ಅಷ್ಟೇ ಆ್ಯಕ್ಟಿಂಗ್ ವೈಸ್ ಬಂದಾಗ ನನಗೆ ಸ್ಟಾರ್ಟಿಂಗಲ್ಲಿ ಆ ಕಾನ್ಫಿಡೆನ್ಸ್ ಇತ್ತು ಅವ್ರು ಕೇಳ್ತಿದ್ರು ಬ್ರೋ ಆಗತ್ತಾ ಇರುವ ಬ್ರೋ ಇದು ತುಂಬ ಇದಿದೆ ಅಂತ ನಾನು ಹೇಳಿದ್ದಿಲ್ಲ ಆಗತ್ತೆ ಮಾಡೋದು ಮಾಡೋದಂತೆ ಅಂತ ಬಟ್ ಪ್ರತಿ ಒಂದು ಹೆಜ್ಜೆಯಲ್ಲೂ ನನ್ನ ಜೊತೆ ಸಾಥ್ ಕೊಟ್ಕೊಂಡು ಬಂದಿದ್ದಾರೆ ಥ್ಯಾಂಕ್ ಯು ವೆರಿ ಮಚ್ ಬ್ರೋ ನಾಟ್ ಓನ್ಲಿ ಫಾರ್ ಆಕ್ಟಿಂಗ್ ಆಸ್ ಅ ಬ್ರದರ್ ಫ್ರಮ್ ಅನದರ್ ಮದರ್ ಯಾಕೆ ಕಷ್ಟದಲ್ಲೂ ಒಬ್ಬ ಹೀರೋ ನಿಂತು ಕೆಲಸ ಮಾಡಿ ಇವತ್ತು ಈ ಸಿನಿಮಾ ಆಚೆ ಬರ್ತಿದ್ರೆ ಎಲ್ಲರೂ ಅವ್ರದ್ದು ಒಂದು ಸಾಥ್ ಇವತ್ತು ಇಲ್ಲ ನಾವು ಜೊತೆಗೆ ಇರ್ತೀವಿ ನೀವು ರಿಲೀಸ್ ಮಾಡಿ ನಾವೆಲ್ಲ ಇರೋಣ ಅಂತ ಯಾಕಂದರೆ ಇವತ್ತು ಟಿ ವಿ ರೈಡ್ಸ್ ಆಗ್ಬೋದು ಪ್ರತಿಯೊಂದು ಡಿಜಿಟಲ್ ರೈಟ್ಸ್ ಆಗ್ಬೋದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ಗಳಿದೆ ಅದೆಲ್ಲ ಇದ್ದಾಗ ಆರ್ಟಿಸ್ಟ್ಗಳಲ್ಲಿ ಅರ್ಥ ಮಾಡ್ಕೊಳ್ಳೋರು ತುಂಬ ಜನ ಕಮ್ಮಿ ಯಾಕಂದ್ರೆ ನಮ್ಮ ಕೆಲಸ ಆಯಿತು ನಮ್ಮ ದುಡ್ಡು ಕೊಡಿ ನಾವು ಹೋಗ್ತೀವಿ ಈ ಥರ ಆರ್ಟಿಸ್ಟ್ಗಳು ತುಂಬ ಜನ ಇದ್ದಾರೆ ಅದರಲ್ಲಿ ಕೆಲವರು ಪರವಾಗಿಲ್ಲ ನೀವು ಸಿನಿಮಾ ಮಾಡಿ ನಾವು ಜೊತೆ ನಿಲ್ತೀವಿ ಆಮೇಲೆ ನಾವು ನಿಮ್ಮ ಜೊತೆ ಟ್ರಾವೆಲ್ ಮಾಡ್ತೀವಿ ಅನ್ನೋರು ತುಂಬ ಕಮ್ಮಿ ಜನ ಬೆಳ್ಳಿಕೆ ಅಷ್ಟಿದೆ ಅದರಲ್ಲಿ ನಾನು ಹೇಳ್ತೀನಿ ಪ್ರೌಡಾಗಿ ಇಸ್ ಮೈ ಬ್ರದರ್ ಈಸ್ ಇಯರ್ ಚಂದನ್ ಥ್ಯಾಂಕ್ ಯು ಯಾಕಂದರೆ ನಿಮ್ಮಂಥ ಆರ್ಟಿಸ್ಟ್ಗಳೆಲ್ಲ ಬಂದ್ರೇ ಇಂಡಸ್ಟ್ರಿ ಇನ್ನೂ ದೊಡ್ಡ ಮಟ್ಟಿಗೆ ಒಂದೊಂದು ಅಜ್ಜೆ ಮುಂದೆ ಹೋಗುತ್ತೆ ಯಾಕಂದರೆ ಪ್ರೊಡ್ಯೂಸರ್ಸ್ ನಿರ್ಮಾಪಕರಿಗೆ ಗೊತ್ತು ಗೊತ್ತೋಗಲ್ಲ ಕಷ್ಟ ಏನಿದೆ ಸಿನಿಮಾ ಮಾಡಿದ ಮೇಲೆ ಹೆಂಗೆ ಹಿಂಗೆ ಇರತ್ತೆ ರಿಲೀಸ್ಗೆಲ್ಲ ಅಂತ ಅದೇ ಅಂಥ ಕಷ್ಟಗಳ ಜೊತೆ ಜ ಕೈ ತೋರಿಸಿದ್ದೀರಾ ಅದಕ್ಕೆ ಧನ್ಯವಾದಗಳು ಹೇಳ್ತೀನಿ ಇನ್ನು ನಮ್ಮ ಡಿ ಒ ಪಿ ದಾಸ್ ಸರ್ ನಂದು ದಮಯಂತಿನೂ ಅವರೇ ಈ ಸಿನಿಮಾನೂ ಅವರೇ ಇನ್ನು ಎಷ್ಟೇ ಅಂದು ಮಾಡಿದ್ರು ಅವರೇನೇ ನಾನು ಯಾಕಂದರೆ ಒಂದು ಇದರಲ್ಲಿ ಇರ್ತೀನಿ ಟ್ರ್ಯಾಕಲ್ಲಿ ಇರ್ತೀನಿ ಆ ಟ್ರ್ಯಾಕ್ ಬಿಟ್ಟು ಜಂಪ್ ಆಗಲ್ಲ ಯಾಕಂದರೆ ನನಗೆ ಯಾರು ಸೆಟ್ ಆಗ್ತಿರ್ತಾರೋ ಆರ್ಟಿಸ್ಟ್ಗಳು ಅಷ್ಟೇ ಇದರಲ್ಲಿ ನಮ್ಮ ತಬ್ಲಾನಾಣಿಯವರು ಇದ್ದಾರೆ ಅವರು ಅಷ್ಟೇ ನಾನು ಸ್ಟಾರ್ಟಿಂಗ್ ಸಿನಿಮಾ ಇಂದನು ಜರ್ನಿ ಮಾಡ್ಕೊಂಡ್ಬರ್ತಾರೆ ಆ ಥರ ಕೆಲವರು ಆರ್ಟಿಸ್ಟ್ಗಳಿಂದ ಮತ್ತೆ ಟೆಕ್ನಿಷಿಯನ್ಸ್ನ ನಾನು ಕಂಟಿನ್ಯೂ ಜರ್ನಿ ಮಾಡ್ತಾ ಹೋಗ್ತಿರ್ತೀನಿ ಯಾಕಂದರೆ ನನಗೆ ತುಂಬ ಕಂಫರ್ಟೇಬಲ್ ಅನಿಸುತ್ತೆ ಅದಕ್ಕೆ ಆಮೇಲೆ ಅಪೂರ್ವ ಅವರು ಈ ಸಿನಿಮಾಗೆ ನಾಯಕಿಯಾಗಿ ಆಯ್ಕೆ ಆದರು ಬಟ್ ಇಟ್ಸ್ ವೆರಿ ಗುಡ್ ಇಡೀ ಸಿನಿಮಾ ತುಂಬ ಚೆನ್ನಾಗಿ ಕ್ಯಾರಿ ಮಾಡ್ಕೊಂಡು ಹೋಗಿದ್ದಾರೆ ನಿಮ್ಮ ಪಾತ್ರಾನ ಅದ್ಭುತವಾಗಿ ಇದು ಮಾಡಿರ ಥ್ಯಾಂಕ್ ಯು ವೆರಿ ಮಚ್ ಅನೇ ಆಮೇಲೆ ನಮ್ಮ ಸಂಜನಾ ಆನಂದ್ ಅವರು ಒಂದು ಸಾಂಗ್ಗೋಸ್ಕರ ನಾವು ಕೇಳಿದೆ ಆ್ಯಕ್ಚುಲಿ ಸಿನಿಮಾ ಅವ್ರು ಮಾಡಬೇಕಾಗಿತ್ತು ಬಟ್ ಅವ್ನು ತೆಲುಗು ಶೆಡ್ಯೂಲ್ ಬ್ಯುಸಿ ಇದ್ದಿದ್ದರಿಂದ ಒಂದು ಇದು ಮಾಡಿಕೊಂಡು ಇಲ್ಲ ಸರ್ ನಾನು ಅಟ್ಲೀಸ್ಟ್ ಹೇಳಿದೆ ಅಮ್ಮ ಒಂದು ಸಾಂಗ್ ಮಾಡು ಅಟ್ಲೀಸ್ಟ್ ಚೆನ್ನಾಗಿರುತ್ತೆ ಓಕೆ ಓಕೆ ಚೆಂದದಿಂದ ಮಾಡೋದಂತ ಮಾಡಿದ್ರು ಆ ಸಾಂಗ್ ಇಪ್ಪತ್ತಾರು ಮಿಲಿಯನ್ನು ಸಿಕ್ಕಾಪಟ್ಟೆ ಟ್ರೆಂಡಲ್ಲಿ ಎಷ್ಟೋ ದಿನಗಳು ಇವು ಎಲ್ಲರೂ ಪಬ್ಬಲ್ಲಿ ಹೋದರೆ ಆ ಸಾಂಗ್ ಆಗ್ತಾನೆ ಇರ್ತಾರೆ ಖುಷಿ ಆಗುತ್ತೆ ಥ್ಯಾಂಕ್ ಯು ಸಂಜನಾ ನೀನು ಆ ಸಾಂಗ್ ಮಾಡಿದ್ದು ಏನೋ ಒಂಥರ ಏನಂತಾರೆ ಅಂದು ಚೆನ್ನಾಗಿತ್ತು ಅದು ಎನರ್ಜಿ ಇದೆ ಎಲ್ಲ ಡ್ಯಾಶ್ ಆಮೇಲೆ ನಮ್ಮ ಪ್ರಶಾಂತ್ ನಟನ ಸ್ಥಳ ಆಗ್ಬೋದು ಪಲ್ಲವಿ ಸುಷ್ಮಿತಾ ಮತ್ತು ಅಮೀರಾ ಇದು ತುಂಬ ಜನ ಕಲಾವಿದರು ಇತ್ತರ ಇನ್ನೂ ಸುಮಾರು ಜನ ಬಂದಿಲ್ಲ ಅವರೆಲ್ಲ ಬೇರೆ ಶೂಟಿಂಗ್ಗಳಿದ್ದಾರೆ ಯಾಕಂದ್ರೆ ನಮ್ಮದು ಪ್ರೆಸ್ ಮೀಟು ಇಮಿಡಿಯೇಟಾಗಿ ಯಾಕಂದರೆ ಚಂದನ್ರು ಇವತ್ತು ಅಪ್ಲೋಡ್ ಹೋಗ್ತಿದ್ದಾರೆ ನೈಟು ಅದಕ್ಕೋಸ್ಕರ ನಾವು ಸ್ವಲ್ಪ ಬೇಗ ಮಾಡಬೇಕಾಗಿತ್ತು ಅದರಿಂದ ಇವತ್ತು ಮಧ್ಯಾಹ್ನ ಇಟ್ಕೊಂಡಿದ್ದೀವಿ ಪ್ರತಿಯೊಬ್ಬರು ಮೇ ಒಂಬತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ ಇದು ಮೊದಲನೇ ಪ್ರೆಸ್ ಮೀಟು ಇನ್ನು ಸಾಂಗ್ಗಳಿದೆ ಟ್ರೈಲರ್ ಇದೆ pre events ಇಲ್ಲಿಂದ ಸೂತ್ರಧಾರಿ ಥ್ಯಾಂಕ್ ಯು ನೀವು ಇವತ್ತು ಮೊದಲನೇದಾಗಿ ನವರಸನ್ ಸರ್ ಅಪೂರ್ವ ಚಂದನ್ ಕಂಗ್ರಾಚುಲೇಷನ್ಸ್ ಫ್ರಮ್ ಅ ವೆರಿ ಲಾಂಗ್ ಟೈಮ್ ಅ ಲಾಂಗ್ ಜರ್ನಿ ಸೂತ್ರಧಾರಿ ತುಂಬಾ ಟೈಮ್ ಇಂದ ಒಂದು ಒಳ್ಳೆ ರಿಲೀಸ್ ಡೇಟ್ಗೆ ಅಂತ ವೇಟ್ ಮಾಡ್ತಾ ಇದ್ದಿತ್ತು ಬಟ್ ಐ ವೆರಿ ಹ್ಯಾಪಿ ಮೇ ಒಂಬತ್ತಕ್ಕೆ ಸೂತ್ರಧಾರಿ ರಿಲೀಸ್ ಆಗ್ತಾ ಇದೆ ಎಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಸೂತ್ರಧಾರಿ ಸಿನಿಮಾದಲ್ಲಿ ಡ್ಯಾಶ್ ಅನ್ನೋ ಒಂದು ಸಾಂಗ್ನ ಚಂದನ್ ಅವ್ರ ಜೊತೆ ಪರ್ಫಾರ್ಮ್ ಮಾಡಿದ್ದೀನಿ ಅಂಡ್

ಟ್ವೆಂಟಿ ಸಿಕ್ಸ್ ಪ್ಲಸ್ ಮಿಲಿಯನ್ ವ್ಯೂಸ್ ಆಗಿದೆ ರಿಲೀಸ್ ಆದಾಗ ಹಲವಾರು ಕಡೆ ಟ್ರೆಂಡಿಂಗಲ್ಲಿತ್ತು ವೈರಲ್ ಆಗಿತ್ತು ಸೊ ಥ್ಯಾಂಕ್ ಯು ಸರ್ ಡ್ಯಾಶ್ ಸಾಂಗ್ಗೆ ನನಗೆ ಥ್ಯಾಂಕ್ ಯು ಚಂದನ್ ವಿ ವೆರಿ ಹ್ಯಾಪಿ ಆ್ಯಂಡ್ ಸೂತ್ರಧಾರಿ ಸಿನಿಮಾ ಕೂಡ ಅಫ್ಕೋರ್ಸ್ ನಾನು ಸಿನಿಮಾ ನೋಡಿಲ್ಲ ಬಟ್ ಕತೆ ಕೇಳಿದ್ದೀನಿ ಇಟ್ಸ್ ವಂಡರ್ಫುಲ್ ಸ್ಕ್ರಿಪ್ ಆ್ಯಂಡ್ ಕಿರಣ್ ಅವರೇ ಆನ್ ದಿ ಅನೌನ್ಸ್ಮೆಂಟ್ ಆಫ್ ದಿ ಡೇ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಆ್ಯಂಡ್ ನೀವೆಲ್ಲರೂ ಡ್ಯಾಶ್ ಸಾಂಗ್ಗೆ ಸಪೋರ್ಟ್ ಮಾಡಿರೋ ಹಾಗೆ ಸಿನಿಮಾ ರಿಲೀಸ್ಗೆ ಕೂಡ ಸಪೋರ್ಟ್ ಮಾಡಿ ನೀವು ಇವೆಲ್ಲರೂ ಯು ಯು ಆಲ್ ಪ್ಲೇ ಅ ವೆರಿ ಇಂಪಾರ್ಟೆಂಟ್ ರೋಲ್ ಇವಾಗ ಸಿನಿಮಾನ ಜನಕ್ಕೆ ರೀಚ್ ಮಾಡಿಸೋದ್ರಲ್ಲಿ ಸೊ ದಯವಿಟ್ಟು ಸಿನ್ಮಾಗೆ ಸಿನಿಮಾ ಜೊತೆ ನಿಂತ್ಕೊಳ್ಳಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಂಡ್ ಥಿಯೇಟರ್ಸ್ಗೆ ಬಂದು ನಮ್ಮ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ಮೊದಲನೇದಾಗಿ ನಮ್ಮ ರಿಲೀಸಿಂಗ್ ಡೇಟ್ ಅನೌನ್ಸ್ ಮಾಡಿದಂಥ ನಮ್ಮ ಪ್ರೊಡ್ಯೂಸರ್ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ಸರ್ ತುಂಬ ಧನ್ಯವಾದಗಳು ಸೊ ಸೂತ್ರಧಾರಿ ಸಂಜನ್ ಅವರು ಹಾಗೆ ತುಂಬ ಲಾಂಗ್ ಜರ್ನಿ ಸೊ ತುಂಬ ಎಮೋಷನ್ಸ್ ಇರೋವಂಥ ಸಿನ್ಮಾ ಇದು ನಾವು ಹೇಳ್ತಾನೆ ಬಂದಿದ್ದೀವಿ ಸಿನಿಮಾದ ಬಗ್ಗೆ ಬಟ್ ಅನೌನ್ಸ್ ಡೇಟ್ ಯಾವಾಗ ಅಂತ ಗೊತ್ತಿರಲಿಲ್ಲ ಸೊ ಮೇ ನೈನ್ತ್ ಸೂತ್ರಧಾರಿ ಸಿನಿಮಾ ಬರ್ತಾ ಇದೆ ಇದು ಹೇಗಾಗುತ್ತೆ ಅಂದರೆ ಎಕ್ಸಾಮ್ ಬರೆದು ಬಿಟ್ಟು ನಾವು ರಿಸಲ್ಟಿಗೆ ವೆಯ್ಟ್ ಮಾಡೋ ಥರ ಸೊ ತುಂಬ ಅನೌನ್ಸ್ ಮಾಡಿದ್ದಾರೆ ನಮ್ಮ ಸರ್ ತುಂಬಾ ಖುಷಿ ಇದೆ ತುಂಬಾ ಅಂದ್ರೆ ಆಗ್ಲೇ ಹೇಳಿದಾಗ ಅವರು ಹಬ್ಬ ಮಾಡ್ತೀವಿ ಅಂತ ಹೇಳಿ ಸೊ ಆ ಹಬ್ಬ ಮಾಡೋದಕ್ಕೆ ನಾವೆಲ್ಲ ತಯಾರಿ ಮಾಡ್ಕೋಬೇಕು ಹಾಗೆ ಚಂದನ್ ಜೊತೆ ಕೆಲಸ ಮಾಡಿ ತುಂಬಾ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ಯಾಕೆಂದ್ರೆ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಆಕ್ಟಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಬಟ್ ಅವ್ರು ಎಲ್ಲೂ ಕೂಡ ಆ ತರ ಎಲ್ಲೂ ಗೊತ್ತಾಗೋದಿಲ್ಲ ಅಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಸೊ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ ನನಗೆ ತುಂಬಾ ತುಂಬಾ ಖುಷಿ ಆಯ್ತು ಹಾಗೆ ಈ ಒಂದು ಆಪರ್ಚುನಿಟಿ ನನ್ನ ಸೂತ್ರಧಾರಿ ಸಿನಿಮಾಗೆ ಆಯ್ಕೆ ಆಗೋದಕ್ಕೆ ನಮ್ಮ ನವರಸನ್ ಸರ್ ತುಂಬ ಮುಖ್ಯವಾದ ಕಾರಣ ಸೊ ಏನು ಈ ಸಿನಿಮಾ ಇವತ್ತು ಇಷ್ಟು ಚೆನ್ನಾಗಿ ಬರುತ್ತೆ ಯಾಕೆಂದರೆ ನಾನು ಆಲ್ರೆಡಿ ಸಾಂಗ್ಸ್ ನೋಡಿದ್ದೀನಿ ಸಮ್ ಕ್ಲಿಪ್ಸ್ ನೋಡಿದ್ದೀನಿ ಸೊ ತುಂಬ ಚೆನ್ನಾಗಾಗಿದೆ ಒಂದೊಳ್ಳೆ ಸಿನಿಮಾ ಮಾಡೋದು ದೊಡ್ಡ ವಿಷಯ ಅಲ್ಲ ಅದನ್ನ ಥಿಯೇಟರ್ ಥಿಯೇಟರ್ವರೆಗೂ ತರೋದು ದೊಡ್ಡ ವಿಷಯ ಎಷ್ಟೋ ಸಿನಿಮಾಗಳು ಅಲ್ಲೇ ಉಳ್ಕೊಳ್ಳುತ್ತೆ ಬಟ್ ನಮ್ಮ ಸಿನ್ಮಾ ಇವತ್ತು ರಿಲೀಸ್ ಆಗ್ತಿದೆ ಅನ್ನೋದೇ ನಮಗೆ ತುಂಬ ಖುಷಿ ಸೊ ಒಂದು ಒಳ್ಳೆ ಸಿನಿಮಾ ಬಂದಾಗ ಎಲ್ಲರೂ ಕನ್ನಡಿಗ ಕೈ ಹಿಡಿರಿ ಅಂತ ಕೇಳ್ತೀನಿ ಯಾಕೆಂದರೆ ಒಂದು ಒಳ್ಳೆ ಸಿನ್ ಎಷ್ಟೋ ಸಿನ್ಮಾಗಳು ಇವತ್ತು ಎಷ್ಟು ಸಿನ್ಮಾ ರಿಲೀಸ್ ಆಗ್ತಾ ಇದೆ ಬಟ್ ಯಾರಿಗೂ ಗೊತ್ತಾಗ್ತಿಲ್ಲ ಹಾಗೆ ಹೋಗ್ತಾ ಇದೆ ಸೊ ಕನ್ನಡ ಸಿನಿಮಾನ ಕನ್ನಡಿಗರೇ ನೋಡಿ ಬೆಳೆಸಬೇಕು ಸೊ ಎಲ್ಲರೂ ಕೂಡ ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಹಾಗೆ ನಮ್ಮ ಡೈರೆಕ್ಟರ್ ಸರ್ ಡೆಬ್ಯೂ ಸಿನಿಮಾ ಆಗಿರೋ ಕಿರಣ್ ಸರ್ ಅವ್ರಿಗೂ ಸೊ ಇಡೀ ನಮ್ಮ ತಂಡಕ್ಕೆ ಒಳ್ಳೆಯದಾಗಬೇಕು ಹಾಗೆ ನಮ್ಮ ದಾಸ್ ಸರ್ ಈ ಸಿನಿಮಾದಲ್ಲಿ ನನ್ನ ತುಂಬ ಕ್ಯೂಟಾಗಿ ಸ್ವಲ್ಪ ಹಾಟಾಗಿ ತೋರಿಸಿದ್ದಾರೆ ಸೊ ನಾನು ಈ ಸಿನಿಮಾದಲ್ಲಿ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇದೆ ಹಾಗೆ ಡ್ಯಾಶ್ ಸಾನ್ ಮೂಲಕ ಎಲ್ಲರನ್ನು ರಂಜಿಸಿರೋದು ಗೊತ್ತೇ ಇದೆ ನಮ್ಮ ಬೆಸ್ಟಿ ಸಂಜನಾ ಅವರು ತುಂಬ ಹಾಟ್ ಆ್ಯಂಡ್ ಸ್ವೀಟ್ ಕ್ಯೂಟಾಗಿ ಕಾಣಿಸ್ತಾರೆ ಸೊ ಥ್ಯಾಂಕ್ ಯು ಸೋ ಮಚ್ ನೀವು ಯು ಅಷ್ಟೇ ಇಲ್ಲಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಎಲ್ಲ ನನ್ನ ಸ್ನೇಹಿತರಿಗೆ ಹಾಗೆ ನಮ್ಮ ಈ ಸೂತ್ರಧಾರಿ ಸಿನಿಮಾ ಡೇಟ್ನ ಅನೌನ್ಸ್ ಮಾಡಿಕೊಟ್ಟಂತಹ ಪ್ರೊಡ್ಯೂಸರ್ಸ್ಗಳಾದ ಚೇತನ್ ಗೌಡ್ರಿಗೆ ರಾಜೇಶ್ ಅವರಿಗೆ ಮುನೇಗೌಡರಿಗೆ ತುಂಬ ತುಂಬ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನಮ್ಮ ಚಿತ್ರತಂಡಕ್ಕೆ ಫಸ್ಟ್ ಥ್ಯಾಂಕ್ಸ್ ಹೇಳ್ತೀನಿ ಕಿರಣ್ ಅವ್ರಿಗೆ ಹಾಗೆ ದಾಸ್ ಸರ್ ಅವ್ರಿಗೆ ಆ್ಯಂಡ್ ನವರಸನ್ ಅವ್ರಿಗೆ ಮೂರು ಜನನು ತ್ರಿಮೂರ್ತಿಗಳ ಥರ ತುಂಬ ಚೆನ್ನಾಗಿ ಸಿನಿಮಾನ ತಲೆ ಮೇಲೆ ತರೋಕ್ಕೆ ತುಂಬ ಪ್ರಯತ್ನಪಟ್ಟು ತುಂಬ ಕಷ್ಟಪಟ್ಟಿದ್ದಾರೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ನನಗೆ ಈ ಒಂದು ಸೂತ್ರಧಾರಿ ಸಿನಿಮಾದಲ್ಲಿ ಲೀಡ್ ಆ್ಯಕ್ಟರಾಗಿ ನನ್ನ ಚೂಸ್ ಮಾಡೋದಕ್ಕೂ ಕೂಡ ತುಂಬ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಅಪೂರ್ವ ಅವ್ರಿಗೂ ತುಂಬ ಥ್ಯಾಂಕ್ಸ್ ನನ್ನ ಜೊತೆ ಕೋ ಆರ್ಟಿಸ್ಟಾಗಿ ಆ್ಯಕ್ಟ್ ಮಾಡೋಕ್ಕೆ ಒಪ್ಕೊಂಡಿದ್ದಕ್ಕೆ ಬಿಕಾಸ್ ನನ್ನ ಡೆಬ್ಯೂ ಮೂವಿ ಆಗಿತ್ತು ಇವರು ಆಲ್ರೆಡಿ ಎರಡು ಮೂರು ಸಿನಿಮಾ ಆ್ಯಕ್ಟ್ ಮಾಡಿದರು ಹೊಸ ಹುಡುಗನ ಜೊತೆ ಆ್ಯಕ್ಟ್ ಮಾಡಲಿಕ್ಕೆ ತುಂಬ ತುಂಬ ಥ್ಯಾಂಕ್ಸ್ ಆ್ಯಂಡ್ ಸಂಜನಾ ಅವ್ರಿಗೂ ಥ್ಯಾಂಕ್ ಯು ಸೋ ಮಚ್ ಡ್ಯಾಶ್ ಸಾಂಗ್ ಆ್ಯಕ್ಚುಲಿ ನನಗೂ ಪರ್ಸ್ನಲ್ ಫೇವ್ರೇಟ್ ಸಾಂಗ್ ಅದು ಹಾಡಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದೀರ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದೀರಾ ಆ್ಯಂಡ್ ಹಾಡು ತುಂಬ ಜನಕ್ಕೆ ರೀಚ್ ಆಗಿದೆ ಅಂತಂದರೆ ಅದರಲ್ಲಿ ನೀವು ತುಂಬ ಚೆನ್ನಾಗಿ ಕಾಣಿಸಿದ್ರ ಅದು ಒಂದು ರೀಸನ್ ಆ್ಯಂಡ್ ಮತ್ತು ಹೇಳಬೇಕಂತ ಹೇಳಿದ್ರೆ ಮೇ ಒಂಬತ್ತನೇ ತಾರೀಕು ಸೊ ಅದೇ ತುಂಬ ದೊಡ್ಡ ವಿಷಯ ಇವತ್ತಿನ ಮೇನ್ ಉದ್ದೇಶ ನಾವು ಇವತ್ತು ಈ ಪ್ರೆಸ್ ಮೀಟ್ ಕರ್ತಿರುವಂಥ ಕಾರಣ ಸೂತ್ರಧಾರಿ ಸಿನಿಮಾ ಕರ್ನಾಟಕ ರಾಜ್ಯಾದ್ಯಂತ ಮೇ ಒಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ ನನ್ನ ಮೊದಲನೇ ಸಿನ್ಮಾ ಇದು ಆ್ಯಸ್ ಎ ಲೀಡ್ ಆಗಿ ಇಷ್ಟು ದಿನ ನನಗೆ ಸಪೋರ್ಟ್ ಮಾಡಿದ್ದೀರಾ ನಾನು ಮಾಡಿರೋ ಹಾಟ್ಗಳನ್ನೆಲ್ಲ ಕೇಳಿದ್ದೀರಾ ಇಷ್ಟಪಟ್ಟಿದ್ದೀರಾ ಸೊ ಇವಾಗ ನನ್ನ ಹೊಸ ಪ್ರಯತ್ನ ಒಂದು ಲೀಡ್ ಆಕ್ಟರ್ ಆಗಿ ನಿಮ್ಮ ಮುಂದೆ ತೆರೆ ಮೇಲೆ ಬರ್ತಾ ಇದ್ದೀನಿ ದಯವಿಟ್ಟು ಎಲ್ಲ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ನಿಮ್ಮ ಚಂದನ್ ಶೆಟ್ಟಿನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ